Hi friends, welcome back my YouTube channel. So ಇವತ್ತು ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದಲೇಬೇಕಾದ ಪುಸ್ತಕಗಳನ್ನು ಹೇಳ್ತಾ ಇದ್ದೀನಿ. ಸೊ ಯಾರು ಈ ಪುಸ್ತಕಗಳನ್ನು ಫಾಲೋ ಮಾಡಿಕೊಂಡು ಕಂಟಿನ್ಯೂಸ್ ಆಗಿ ಓದ್ತಾರೆ ಅವರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಆರಾಮಾಗಿ ಪಾಸ್ ಆಗ್ಬೋದು ಫ್ರೆಂಡ್ಸ್. ಸೊ ನಾನು ಹೇಳೋ ಒಂದು ಸಜೆಸ್ಟ್ ಇಷ್ಟೇ ಫ್ರೆಂಡ್ಸ್, ಯಾವುದೇ ಒಂದು ಪುಸ್ತಕಗಳನ್ನು 20 ಸಲ ಬದಲಾಯಿಸೋದಾಗಲಿ ಅಥವಾ ಯಾರೋ ಹೇಳಿದ್ರು ಅಥವಾ ಯಾವುದೋ ಒಂದು ಹೊಸ ಬುಕ್ಸು ಮಾರ್ಕೆಟ್ಗೆ ಬಂತು ಅಂತ ನೀವು ತೊಗೊಂಡು ಓದಿದೆ ಆದರೆ ಖಂಡಿತವಾಗ್ಲೂ ಪಾಸ್ ಆಗೋಕ್ಕೆ ಚಾನ್ಸಸ್ ಇರಲ್ಲ ಫ್ರೆಂಡ್ಸ್. ಈ ನಾನು ಹೇಳೋ ಲೀಸ್ಟಲ್ಲಿ ನೀವು ಪದೇ ಪದೇ ರಿವಿಷನ್ ಮಾಡ್ಕೊಂಡು ಅದೇ ಪುಸ್ತಕವನ್ನು ಓದಿದೆ ಆದರೆ ಮಾತ್ರ ನೀವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಆರಾಮಾಗಿ ಪಾಸ್ ಆಗ್ತೀರ. ಸೊ ಫಸ್ಟು ಇತಿಹಾಸ ಅನ್ನೋ ಒಂದು ಸಬ್ಜೆಕ್ಟ್ ಬಂದರೆ ಫಸ್ಟ್ ನೀವು ಏನು ಓದಬೇಕು ಅಂದರೆ 6ನೇ ತರಗತಿಯಿಂದ 12ನೇ ತರಗತಿಯವರೆಗಿನ DSERT ಪುಸ್ತಕಗಳನ್ನು ಓದಬೇಕಾಗುತ್ತೆ. ಸೊ 6ರಿಂದ 12ನೇ ತರಗತಿವರೆಗೂ. ನೆಕ್ಸ್ಟು 6ನೇ ತರಗತಿಯಿಂದ 12ನೇ ತರಗತಿವರೆಗಿನ NCERT ಪುಸ್ತಕಗಳನ್ನು ಓದಬೇಕಾಗುತ್ತೆ. ಅದಾದಮೇಲೆ ಇವೆಲ್ಲ 90% ನಿಮಗೆಲ್ಲ ನಾಲೆಜ್ ಸಿಕ್ಬಿಡುತ್ತೆ ಸೊ ಟೆಕ್ಸ್ಟ್ ಬುಕ್ ಓದೋದ್ರಿಂದ. ನಂತರ ಸಮಗ್ರ ಭಾರತ ಇತಿಹಾಸ ಅನ್ನೋದನ್ನ ನೀವು ಒಂದು ಆ ಥರ ಬುಕ್ಸ್ನ ರೆಫರ್ ಮಾಡಬೇಕಾಗುತ್ತೆ, ಸಮಗ್ರ ಭಾರತ ಇತಿಹಾಸ ಅಂತ. ಸೊ ಇದಿಷ್ಟು ನಿಮಗೆ ಕಂಪ್ಲೀಟ್ ಹಿಸ್ಟ್ರಿ ಅನ್ನೋದು ಸಿಗುತ್ತೆ. ಸೊ ಸಮಗ್ರ ಭಾರತ ಇತಿಹಾಸ ಓದದೇ ಹೋದ್ರೂ ಕೂಡ 6ರಿಂದ 12ನೇ ತರಗತಿ ಗಂಟ ನೀವು ಓದಲೇಬೇಕಾಗುತ್ತೆ ಫ್ರೆಂಡ್ಸ್. ಯಾಕೆಂದರೆ ಅದರಲ್ಲಿ ತುಂಬ ಡೀಪಾಗಿ ಮತ್ತು ಚಿಕ್ಕ ಮಕ್ಳಿಗೆ ಅರ್ಥ ಆಗೋ ರೀತಿಯಲ್ಲಿ ಕೊಟ್ಟಿದ್ದಾರೆ. ಅದನ್ನ ನೀಟಾಗಿ ನೋಟ್ಸ್ ಮಾಡ್ಕೊಂಡು ನೀವು ಓದಿದೆ ಆದರೆ ಇತಿಹಾಸ ಆರಾಮಾಗಿ ಕಂಪ್ಲೀಟ್ ಮಾಡ್ಬೋದು. ನೆಕ್ಸ್ಟು ಭೂಗೋಳಶಾಸ್ತ್ರ ಕೇಳಿದರೆ ಅದರಲ್ಲಿ ಯಾವ್ಯಾವ ಪುಸ್ತಕ ಓದಬೇಕು ಅಂದರೆ 6ನೇ ತರಗತಿಯಿಂದ 12ನೇ ತರಗತಿವರೆಗಿನ DSERT ಪುಸ್ತಕಗಳು ನೋಟ್ಸು, ಮತ್ತು 6ನೇ ತರಗತಿಯಿಂದ 12ನೇ ತರಗತಿವರೆಗಿನ NCERT ಭೂಗೋಳ ನೋಟ್ಸ್ ಮಾಡಬೇಕಾಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಮಾರ್ಕೆಟಲ್ಲಿ ಹಲವಾರು 6 to 12 ನೋಟ್ಸ್ಗಳು ಸಿಗ್ತದೆ. ಬಟ್ ನೀವು ಅದನ್ನ ಓದೋಕೆ ಹೋಗ್ಬೇಡಿ. ನೋಟ್ಸ್ಗಳು ಅವ್ರು ಏನು ಮಾಡಿರ್ತಾರೆ ಅದನ್ನ ಓದೋಕೆ ಹೋಗ್ಬೇಡಿ. ನೀವೇ ಸ್ವತಃ ನಿಮ್ಮ ಕೈಯಾರೆ ಬರೆದಿರುವಂಥ ನೋಟ್ಸ್ನ ನೀವು ಫಾಲೋ ಮಾಡ್ಕೊಂಡು ಓದ್ಕೊಂಡು ಹೋಗಿ. ಯಾಕೆಂದರೆ ನೀವು ಬರೆದಿರೋದ್ರಿಂದ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಬರ್ಕೊಂಡಿರ್ತೀರ. ಬಟ್ ಮಾರ್ಕೆಟಲ್ಲಿ ಸಿಗುವಂಥ ನೋಟ್ಸ್ಗಳೇನಿರುತ್ತೆ ಅವ್ರು ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ಬರೆದಿರ್ತಾರೆ. ಆದ್ದರಿಂದ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ನೀವು ನೋಟ್ಸ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಮಾರ್ಕೆಟಲ್ಲಿ 6 to 12 notes ಸಿಗ್ತದೆ ತಗೊಳ್ಳಿ ಅಂದರೆ ಯಾರು ತಗೊಳಕ್ಕೆ ಹೋಗ್ಬೇಡಿ. ನೆಕ್ಸ್ಟು ಕರ್ನಾಟಕದ ಪ್ರಾದೇಶಿಕ ಭೂಗೋಳಶಾಸ್ತ್ರ ಅಂತ ಅವರು ರಂಗನಾಥ್ ಸರ್ ಅಂತ ಬರೆದಿದ್ದಾರೆ ಅದನ್ನ, ಕರ್ನಾಟಕ ಪ್ರಾದೇಶಿಕ ಭೂಗೋಳಶಾಸ್ತ್ರ ಅಂತ. ನೆಕ್ಸ್ಟು ಭಾರತದ ಪ್ರಾದೇಶಿಕ ಮತ್ತು ಆರ್ಥಿಕ ಭೂಗೋಳಶಾಸ್ತ್ರ ಅಂತ ಬಂದಿದ್ದಾರೆ, ಅದು ಕೂಡ ರಂಗನಾಥ್ ಸರ್ ಬರೆದಿದ್ದಾರೆ. ಸೊ ನೋಡಿ ಫ್ರೆಂಡ್ಸ್, ಭೂಗೋಳಶಾಸ್ತ್ರಕ್ಕೆ ಒಂದು ಇಂಪಾರ್ಟೆಂಟ್ ಆಥರ್ ಬುಕ್ ಹೇಳೋದಾದರೆ ಅದು ರಂಗನಾಥ್ ಸರ್ ಬುಕ್, ಅದು ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟು ಭಾರತದ ಸಂವಿಧಾನದ ಬಗ್ಗೆ ಹೇಳ್ತಾ ಹೋಗೋದಾದರೆ ಯಾವ ಬುಕ್ಸ್ ಓದಬೇಕು ಅಂತ 6ನೇ ತರಗತಿಯಿಂದ 12ನೇ ತರಗತಿವರೆಗೂ NCERT ಓದಲೇಬೇಕಾಗುತ್ತೆ. DSERT ಮತ್ತು NCERT ಪುಸ್ತಕ ನೀವು ಓದಲೇಬೇಕಾಗುತ್ತೆ. ನೆಕ್ಸ್ಟು ಭಾರತದ ಸಂವಿಧಾನ ಅಂತ ಬಂದರೆ Gangadhara book. So PS Gangadhara book author ಚೆನ್ನಾಗಿದೆ ಅದು ಬುಕ್ಕು. ಸೊ ಫಸ್ಟು ನೀವು ಏನೇ ಮಾಡಬೇಕಂದ್ರೆ ಫ್ರೆಂಡ್ಸ್ 6 to 12 ನೀವು ಓದ್ಬಿಟ್ಟೆ ಹೋಗ್ಬೇಕಾಗುತ್ತೆ. ಯಾಕೆಂದರೆ ನಿಮಗೆ ಇದನ್ನ ಕಾನ್ಸೆಪ್ಟ್ ಬೇಸಿಕ್ಕಿಂದ ಅರ್ಥ ಮಾಡ್ಕೊಂಡ್ರೆ ಮಾತ್ರ ಅದು ನಿಮಗೆ ಆಥರ್ ಬುಕ್ಸ್ ಅರ್ಥ ಆಗೋದು. ಡೈರೆಕ್ಟಾಗಿ ಆಥರ್ ಬುಕ್ಸ್ ಓದ್ತೀನಿ ಅಂದರೆ ಸ್ವಲ್ಪ ಕಷ್ಟ ಆಗ್ಬೋದು ಕೆಲವೊಬ್ರಿಗೆ.
ನೆಕ್ಸ್ಟು ಅರ್ಥಶಾಸ್ತ್ರ ಅಂತ ಬಂದರು ಫ್ರೆಂಡ್ಸ್, 6 to 12 books ಓದಲೇಬೇಕು. ಅದು DSERT ಮತ್ತು NCERT ಎರಡೂ ಓದಲೇಬೇಕಾಗುತ್ತೆ. ಅದರಲ್ಲಿ ಆಥರ್ ಬುಕ್ ಅಂತ ನೋಡೋದಾದರೆ ಭಾರತದ ಆರ್ಥಿಕ ವ್ಯವಸ್ಥೆ ಅಂತ ಒಂದು ಪುಸ್ತಕ ಇದೆ, ಅದು ತುಂಬ ಚೆನ್ನಾಗಿದೆ, ಎಕ್ಸ್ಪ್ಲನೇಷನ್ ಕೂಡ ಚೆನ್ನಾಗಿ ಕೊಟ್ಟಿದ್ದಾನೆ. ನೆಕ್ಸ್ಟು ಸಾಮಾನ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಂತ ನೋಡ್ತಾ ಹೋಗೋದಾದರೆ ಅದು ಕೂಡ ಸೇಮ್ 6 to 12 DSERT ಮತ್ತು NCERT ಪುಸ್ತಕನ ಓದ್ತೀರಾ. ಅದು ಬಿಟ್ಟರೆ ನಿಮಗೆ KM Suresh ತುಂಬ ಚೆನ್ನಾಗಿ ಬರೆದಿದ್ದಾರೆ ಫ್ರೆಂಡ್ಸ್ ಅದು ಬುಕ್ಸ್ನ, ಸಾಮಾನ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಂತ. ಅದನ್ನ ದಯವಿಟ್ಟು ಪರ್ಚೇಸ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಇತ್ತೀಚೆಗೆ ಒಂದು ರೀಸೆಂಟಾಗಿ ಟ್ರೆಂಡ್ ಆಗಿದೆ 4G science ಅಂತ, ಅದು ಕೂಡ ತುಂಬ ಚೆನ್ನಾಗಿದೆ. ಅದರಲ್ಲಿ ಹೆಚ್ಚು ಪ್ರಶ್ನೆಗಳು ಬರ್ತಾಯಿದೆ, ಆದ್ದರಿಂದ ಅದನ್ನಾರು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಬಂದು ಮಾನಸಿಕ ಸಾಮರ್ಥ್ಯ ಅಂತ ಬಂದರೆ ಚಾಣಕ್ಯ ಕರಿಯರ್ ಅಕಾಡೆಮಿ, ಅದರಲ್ಲಿ ಅನಿಲ್ ಸರ್ ಮಾಡ್ತಾ ಹೋಗ್ತಾರೆ ನೋಟ್ಸು. ಚಾಣಕ್ಯ ಕರಿಯರ್ ಅಕಾಡೆಮಿಯಲ್ಲಿ ಅನಿಲ್ ಸರ್ ಒಂದು ನೋಟ್ಸ್ ಮಾಡಿದ್ದಾರೆ. ಸೊ ಅದು ಕೂಡ ನೀವು ಮೆಂಟಲ್ ಎಬಿಲಿಟಿಯಾಗಿ ಯೂಸ್ ಮಾಡ್ಕೋಬೋದು. ಸರ್ ನೋಡಿ ಫ್ರೆಂಡ್ಸ್, ನಿಮಗೆ ಮೆಂಟಲ್ ಎಬಿಲಿಟಿ ಬಗ್ಗೆ ನಿಜವಾಗ್ಲೂ ಏನಂತ ಪ್ರಾಕ್ಟೀಸ್ ಮಾಡೋಕೆ ಹೇಳಬೇಕು ಅಂದರೆ Ishwar Giri sir YouTube channel ಇದೆ. ಸೊ ನೀವು ಅದನ್ನ ಡೈಲಿ ಲೈವ್ ಕ್ಲಾಸ್ ನೋಡ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ಅದ್ರ ಮುಂದೆ ಯಾವ ಬುಕ್ಸು ಬೇಡ ಫ್ರೆಂಡ್ಸ್. ಯಾಕೆಂದರೆ ಅವರು ಅಷ್ಟು 2 ಲೈನ್ಸ್ ಮೆಥಡಲ್ಲಿ ಹೇಳ್ಕೊಡ್ತಾರೆ, ವಿತೌಟ್ ಫಾರ್ಮುಲಾ ಯೂಸೇ ಮಾಡಲ್ಲ ಅವರು. ಸೊ ಮೆಂಟಲ್ ಎಬಿಲಿಟಿ ಅಂತ ಬಂದರೆ ಈಶ್ವರ್ ಗಿರಿ ಸರ್ದು ನೀವು ಯೂಟ್ಯೂಬ್ ಚಾನಲ್ ನೋಡಿ ಸಾಕು. ನೆಕ್ಸ್ಟು ಪ್ರಚಲಿತ ಘಟನೆಗಳ ಬಗ್ಗೆ ನೋಡ್ತಾ ಹೋಗೋದಾದರೆ ಪ್ರಜಾವಾಣಿ ದಿನಪತ್ರಿಕೆ ಮತ್ತು ಸ್ಪರ್ಧಾ ವಿಜೇತ. ನೋಡಿ ಫ್ರೆಂಡ್ಸ್, ಸ್ಪರ್ಧಾ ವಿಜೇತ ಅನ್ನೋದು ತುಂಬ ಡೀಟೇಲಾಗಿ ಒಂದು ಕ್ವಶನ್ ಮಿಸ್ ಆಗಲ್ಲ ಫ್ರೆಂಡ್ಸ್. ಅದರಲ್ಲಿ ನೀವು ನೀಟಾಗಿ ಓದ್ಕೊಂಡೋದ್ರೆ ಆರಾಮಾಗಿ ಪಾಸ್ ಮಾಡ್ಕೋಬೋದು. ನೆಕ್ಸ್ಟು GK today website ಕೂಡ ಬಿಟ್ಟಿದ್ದಾನೆ. ಈಗ ಇತ್ತೀಚೆಗೆ ಕ್ವಶನ್ಗಳು ವೆಬ್ಸೈಟಲ್ಲಿ ತೆಗಿತಾ ಇರೋದ್ರಿಂದ GK today ವೆಬ್ಸೈಟಲ್ಲಿ ಡೈಲಿ ಒಂದೊಂದು 6 or 5 or 6 question ಕೇಳ್ತಾರೆ, ಅದನ್ನ ನೀವು ಓದ್ಕೊಂಡೋದ್ರೆ ಸಾಕು. ನೆಕ್ಸ್ಟು ನಿಮಗೆ GK master academy Telegram channel ಇದೆ. ಸೊ ಅದು ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೀವು ಆದರೆ ಡೈಲಿ ನೋಟ್ಸ್ ಮಾಡಬೇಕಾಗುತ್ತೆ ಅದನ್ನ ನೋಡಿಕೊಂಡು. ಮತ್ತು ಇತ್ತೀಚೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯೋಜನೆ ಬಗ್ಗೆ ಅತಿ ಹೆಚ್ಚು ಪ್ರಶ್ನೆಗಳು ಕೇಳ್ತಾ ಇರೋದ್ರಿಂದ ಸೊ ಯೋಜನಾ ಮ್ಯಾಗ್ಝಿನ್ ಕೂಡ ನೀವು ಓದಬೇಕಾಗುತ್ತೆ. ಯಾಕೆಂದರೆ ನಮ್ಮ ಬಡ್ಜೆಟ್ ಮೆನ್ಷನ್ ಮಾಡಿದಾಗ ಕೆಲವೊಂದು ಯೋಜನೆಗಳು ಜಾರಿಗೆ ತರ್ತಾರೆ, ಅದನ್ನ ನೀವು ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ಮತ್ತು ಜನಪದ ಅಂದರೆ ಈಗ ಕೆಲವೊಂದು ಕಡೆ ಕೋಣ ಓಟ ಅಂತ ಹೇಳ್ತೀವಿ, ಎಮ್ಮೆ ಓಟ, ಮತ್ತು ಕಂಬಳ, ಮತ್ತು ಇತ್ತೀಚೆಗೆ ಆ ಥರ ಜಾಸ್ತಿ ಕೇಳ್ತಿದ್ದಾರೆ. ಮತ್ತು ಯಕ್ಷಗಾನ ಎಲ್ಲಿ ಫೇಮಸ್ ಆಗಿದೆ, ಸೊ ಅವೆಲ್ಲ ನೀವು ನೀಟಾಗಿ ನೋಡ್ಕೋಬೇಕು ಅಂದರೆ ಜನಪದ ಅಂತ ಒಂದು ಸಾಂಸ್ಕೃತಿಕ ಕಲೆಗಳು ಇರ್ತವಲ್ಲ, ಅದನ್ನ ನೀವು ನೀಟಾಗಿ ನೋಡ್ಕೋಬೇಕಾಗುತ್ತೆ. ಸೊ ನೆಕ್ಸ್ಟ್ ಬಂದು ನಿಮಗೆ ಸಾಮಾನ್ಯ ಜ್ಞಾನ ಅಂತ ಬಂದರೆ ಪೊಲೀಸ್ ಕಾನ್ಸ್ಟೇಬಲ್ ಪ್ರಶ್ನೋತ್ತರ ಮಾಲಿಕೆಗಳು ನೀವು ನೋಡ್ತಾ ಹೋಗಬೇಕಾಗುತ್ತೆ. ಸಾಮಾನ್ಯ ಜ್ಞಾನ ಅಂತ ಬಂದಾಗ KM Suresh sir ಅವರು ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ನೀಟಾಗಿ ಬಿಡ್ಸ್ಕೊಂಡು ಹೋಗಿದ್ದಾರೆ, ಅದನ್ನು ನೀವು ನೀಟಾಗಿ ನೋಡ್ಕೊಂಡು ಹೋದರೆ ಸಾಕು ಫ್ರೆಂಡ್ಸ್. ನೆಕ್ಸ್ಟು PSI ಪ್ರಶ್ನೋತ್ತರ, ಅದು ಕೂಡ KM Suresh ಅವ್ರು ನೀಟಾಗಿ ಮಾಡ್ಕೊಂಡು ಹೋಗಿದ್ದಾರೆ, ಅದನ್ನ ನೀವು ಓದ್ಕೊಂಡ್ರೆ ಸಾಕು. SDA, FDA ಮತ್ತು KAS ಮತ್ತು ಜೀನಿಯಸ್ IAS ಅಂತ ಕೊಟ್ಟಿದ್ದಾರೆ, ಅದು ಕೂಡ ತುಂಬ ಚೆನ್ನಾಗಿದೆ. Next Lucent GK book ಅಂತ, ಅದು ಇಂಗ್ಲೀಷಲ್ಲಿದೆ. ಸೊ ನೋಡಿ ಫ್ರೆಂಡ್ಸ್, ನೆಕ್ಸ್ಟು ಕಂಪ್ಯೂಟರ್ ಅಂತ ಬಂದರೆ SDA, FDA, village accountant ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕಂಪ್ಯೂಟರ್ ಪ್ರಶ್ನೆಗಳು ಕೂಡ ಇರುತ್ತೆ. ಸೊ ಅದನ್ನ ನೀವು ನೀಟಾಗೆ ಗುರುರಾಜ್ ಬುಲ್ಬುಲೆ ಸರ್ ಅವರು ತುಂಬ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ದಾರೆ. ಅದನ್ನ ನೀವು ತಗೊಂಡು ಹೋದರೆ ಸಾಕು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ನಾನು ಏನು ಹೇಳಿದೆ, ಇದಿಷ್ಟು ಇತಿಹಾಸ, ಭೂಗೋಳಶಾಸ್ತ್ರ, ಸಂವಿಧಾನ, ಅರ್ಥಶಾಸ್ತ್ರ, ಇದಿಷ್ಟು ನೀವು ಬೇಕಾದ್ರೆ ಆ ಥರ ಬುಕ್ಸ್ ಓದದೇ ಹೋದ್ರೂ ಕೂಡ 6 to 12 ನೀವು ಕರೆಕ್ಟಾಗಿ ಓದ್ಕೊಂಡೇ ಓದಿದಾದರೆ ಪಕ್ಕ ಈ ಸಲ ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪಾಸ್ ಆಗ್ಬೋದು ಫ್ರೆಂಡ್ಸ್. ಅದನ್ನ ನೀವು ನೀಟಾಗಿ ನೋಟ್ಸ್ ಮಾಡಿಕೊಂಡು ಒಂದು ಇಲ್ಲ ಅಂದರೂ ಫುಲ್ ತಲೆಯಲ್ಲಿ ಸೇವ್ ಆಗಬೇಕು ಅಂದರೆ ಒಂದು 10 ಸಲ ಯಾರು ನೀವು ರಿವಿಷನ್ ಮಾಡಲೇಬೇಕು ಫ್ರೆಂಡ್ಸ್. 6 to 12 full ನಿಮಗೆ ತಲೆ ಒಳಗೆ ಕುತ್ಕೊಬಿಡಬೇಕು. ಆ ರೀತಿ ನೀವು ಓದೋದ್ರಿಂದ ಏನೇ ಕ್ವಶನ್ ಕೇಳಿದ್ರೂ ನಾವು ಬರೆಯೋ ಕೆಪಾಸಿಟಿ ಬರುತ್ತೆ ಇವಾಗ. ಸೊ ಇದಿಷ್ಟು ಈ ಒಂದು ಇನ್ಫಾರ್ಮೇಷನ್ ಆಗಿರುತ್ತೆ. ದಯವಿಟ್ಟು ಯೂಸ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರಿಗೆ ನಿಮ್ಮ ಫ್ರೆಂಡ್ಸ್ಗೆ ಯಾವ್ಯಾವ ಬುಕ್ಸ್ ಓದ್ದೇನೆ ಸುಮ್ಮನೆ ಏನು ಓದೋಕ್ಕೈತಿಲ್ಲ, ಏನು ತಿಳಿತಾ ಇಲ್ಲ ಅಂತ ಅನ್ನೋರಿಗೆ ಈ ವಿಡಿಯೋ ಶೇರ್ ಮಾಡಿ. Okay friends, thanks.